ಹೊತ್ತರ ಮುನಿಗಿತು, ಕತ್ಲರ ಆತು. ರತ್ನ ಮುತ್ತ ಬೆಳ್ಳಿ ಬಂಗಾರ ಬ್ಯಾಗ್ನಾಗರ ತುಂಬ್ಯಾವ. ಊರ ಇಪ್ಪತ್ತು ಕಿಲೋಮೀಟರ್ ಐತಿ, ಬಸ್ಸರ ಯಾವೂ ಇಲ್ಲ. ಇಲ್ಲೇ ಇವತ್ತೊಂದು ದಿನ ಯಾರ ಮನ್ಯಾಗ್ರ ಮಕ್ಕೊಂದ್ಕೆಂದು ಮುಂಜಾನೆ ಎದ್ದು ಹೋಗ್ಬೇಕ್ ನಾ. ಅವ್ರ ಮನ್ಯಾಗ ಮಕ್ಕೊಂದ್ರು ನಾನು ಅಂತ್ಯಾಕ ಬೆಳ್ಳಿ ಬಂಗಾರ ಮುತ್ತ ರತ್ನ ಐತಿ ಅಂತ ಹೇಳ್ಬಾರ್ದ. ಹೇಳಿದ್ರೆ ಮತ್ತೆ ಅವರು ರಾತ್ರಿ ಬಡ್ದು ಕಸ್ಕೊಂಡು ಇವ್ರ ಕಸ್ಕೊಂಡ್ರಂದ್ರೆ ಹಾಂ ಹೌದು ಹೇಳ್ಬಾರ್ದಂಗ. ಒಟ್ಟು ಇವತ್ತೊಂದು ದಿನ ಮಕ್ಕೊಂದು ಮುಂಜಾನೆ ಎದ್ದು ಹೋಗ್ತೀನಿ ಅನ್ಬೇಕ. ಹಾಂ, ಇಲ್ಲಿ ಬ್ಯಾರೆ ಇದ್ದಂಗೆ ಅದಾರ, ಅವ್ನು ಕೇಳ್ತಂಗ ಹಂಗಾರೆ ಕೇಳಿ ಒಪ್ಪಿಸಿ ಅವ್ರ ಮನ್ಯಾಗ ಇವತ್ತಂದ್ರೆ ವಸ್ತಿ ಮಾಡಿ ಮುಂಜಾನೆ ಎದ್ದು ಹೋಗ್ಬೇಕ. ಬರೋಬ್ಬರಿ ಆಕೈತಿ ಬರ್ತಾರೆ.
ಹಲೋ ಬೇಬಿ, ಡೆಲಿವರಿ ಆತ? ನಾರ್ಮಲ್ ಆಗೈತಿಲ್ಲ ಬೇಬಿ? ಹೆಣ್ಣ ಗಂಡ? ಗಂಡ ಆಗೈತ? ಮೂಗಿ ಯಾರ್ಗತ್ಲೈತಿ ಬೇಬಿ? ಅಯ್ಯಪ್ಪ ನನಗತ್ಲ? ಓ ಬೇಬಿ, ಎಷ್ಟು ಕೆ ಜಿ ಆಗೈತೆ? ಹತ್ತುವರೆ ಕೆ ಜಿ ಆಗೈತಾ? ಹಾಂ, ನಾನು ಒಟ್ಟು ಹತ್ತುವರೆ ಕೆ ಜಿ ಬೀಳತ್ತಾವಳ ಬೇಬಿ. ಚಲೋ ಆತವ, ಹತ್ತುವರೆ ಕಿಲೋ ಬರ್ತದೆ ಕೂಸ. ಆದ್ರೆ ಆತನ ಇಂಥವು ಯಾವನು ತೆಗದೇ ಇಲ್ಲ, ಹತ್ತುವರೆ ಕಿಲೋ ಗಟ್ಲೆ.
ಅಣ್ಣಾರ.
ಭಾರಿ ಚಲೋ ಆಗೈತೆ ಬೇಬಿ.
ಅಣ್ಣಾರ.
ಈ ಸದ್ಯ ನಾನು ಬುತ್ತಿ ಕಟ್ಕೊಂಡ್ ಬರ್ತೇನೆ.
ಅಣ್ಣಾರ.
ಇಲ್ಲ ಬೇಬಿ, ನಾಷ್ಟಾ ಕಟ್ಕೊಂಡ್ ಬರ್ತೇನೆ. ಪದಶ್ರೀ ಊಟ ಮಾಡತ್ತಿ, ಊಟ ಮಾಡಿ ನಿಮ್ಮನ್ನ ಇಬ್ಬರನ್ನು ತಾಯಿ ಮಗನ್ ತಂದ ಇಲ್ಲಿ ತೂಕ ತೂಕ ಮಾಡಿ ಊರಿಗೆ ಪೇಡೆ ಹನ್ಸ್ರ.
ಅಣ್ಣಾರ.
ಹೋಗ್ರಿ ನಿಂದಿದೆ, ಊರಿಗೆ ಪೇಡೆ ಹನ್ಸ್ಬೇಕನ. ಅವು ಹತ್ತುವರೆ ಕಿಲೋ ಕೂಸ್ ಆಗೈತೆ ಅಂದ್ರೆ ಯಾರು ಬೇಕಾದ್ರ ನೋಡ್ಲಿ.
ಅಣ್ಣಾರ.
ಏನ್ ಕಿರ್ಕಿರಿ ಏನೇನಂದ ಇವ್ ಬ್ಯಾರೆ ಅದ. ಈಗ ಬಂದ ನೀವು, ಇರ್ತಕ ಇರ್ದಿದ್ದಿಲ್ಲ ಯಾರು, ಈಗ ಬಂದ ನೀವು. ಹಾ ಬೇಬಿ, ಆ ಮ್ಯಾಗ ಹಸ್ತಾನ, ಆ ಮ್ಯಾಗ ಹಸ್ತಾನ.
ಅಣ್ಣಾರ.
ಈಗ ಎಲ್ಲ ಸದ್ದು ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಆ ಮ್ಯಾಗ ಹಸ್ತಾನ ನಿಂಗೆ ಇಡ್ಲೆ. ಏ ಏನಲ್ಲ ನಿನ್ ಕಿರಿಕಿರಿ? ನಾವು ಟೆನ್ಷನ್ ಫೋನ್ ಮಾತಾಡೋತೆ, ನಿಂದೇನ್ ಕಿರಿಕಿರಿ ಏನ್ ಹೇಳ?
ಅಣ್ಣಾರ, ಇವತ್ತೊಂದಿನ ನಿಮ್ಮ ಮನ್ಯಾಗ ವಸ್ತಿ ಇದ್ದ ಮುಂಜಾನೆ ಹೋಗ್ಬೇಕಂತ ಮಾಡಿದೇನ್ರಿ.
ಹಾ, ಇನ್ನೇ ಮಾಡಿ ನೋಡೋಣ ಅದನ್ನ, ಇನ್ನೇಮ್ ಹೇಳದನ್ನ.
ಅದ ರೀ, ಇವತ್ತೊಂದಿನ ರಾತ್ರಿ ನಿಮ್ಮ ಮನ್ಯಾಗ ಮಕ್ಕೊಂದ್ ಮುಂಜಾನೆ ಎದ್ದು ಹೋಗ್ಬೇಕಂತ ಮಾಡಿದೇನ್ರಿ.
ಏ ಹೋಗ, ನಮ್ಮ ಮನ್ಯಾಗೆಲ್ಲ ಹರಿದ ಹೆಣ್ಮಕ್ಳು ಅದಾರು, ಎಲ್ಲಿ ಬರ್ತಾವ ಎಲ್ಲಿ ಇಲ್ಲ ಯಾವ ಒಳ್ಳೆ ನಡಿಗ ಏನು ಮಾಡಿರ ನಡೆ. ನಮ್ ಬೇಬಿ ಫುಲ್ ಖುಷಿ ಕೊಟ್ಟಿತ್ತು ನನಗ. ಇವು ಇಂಥ ಸುಳ್ಳು ಮಕ್ಕಳು ಬಂದ್ ನಮ್ಗೆ ತಲೆ ಬಿಸಿ ಮಾಡಿಟ್ಟು ನೋಡ. ಹುಚ್ಚ ಸುಳ್ಳು ಮಕ್ಕಳು ಎಲ್ಲಿ ಬರ್ತಾವ ಎಲ್ಲಿ ಇಲ್ಲೋ, ಅದಕ್ಕೆ ಕಿರಿಕಿರಿ ಸಾಕ ನುಗ್ಗಿಸಿ ಕಳ್ಸಿನ ಅದನ್ನ. ಹೋಗ್ಕ ನಾ ಬೇಬಿ ಅಂತ ಈಗ ಪಟ್ನ ಬುತ್ತಿ ಕಟ್ಕೊಂಡ್ ಹೋಗ್ಬೇಕು.
ಏನಪ್ಪ ಇದು? ಇವು ನೋಡಿದ್ರ ದಿನ ಇಪ್ಪತ್ತೈದು ಜಿ ಬಿ ಡಾಟಾ ಸಾಲಂಗಿಲ್ಲ. ಏನು ಮಾಡೋದು? ಏನು ನೋಡಿ ನೋಡ್ಲಿಕ್ಕೆ ಟೈಮ್ ಪಾಸ್ ಆಗೋದಿಲ್ಲ.
ಏನಪ್ಪ ಅವ ಇವತ್ತೊಂದಿನ ಇದ್ದ ಮುಂಜಾನೆ ಎದ್ದು ಹೊಕ್ಕನತ್ ನಾ ಆತನಿ. ಅವ್ರ ಮನ್ಯಾಗ ಹರಿದ ಹೆಣ್ಮಕ್ಳು ಅದಾರತ್ತ. ಹಾಂ, ಅಲ್ಲಿ ಒಬ್ಬದಾನ, ಅವ್ರ ಮನ್ಯಾಗ ಕೇಳ್ಬೇಕನ. ಭಾಳ ಮಾಡಿ ಅವ್ರ ಮನ್ಯಾಗ ಹರಿದ ಹೆಣ್ಮಕ್ಳು ಇರ್ಲಾಕಿಲ್ಲ. ಅವ್ರ ಮನ್ಯಾಗ ಹರಿದ ಹೆಣ್ಮಕ್ಳು ಇರ್ಲಿಕ್ಕಂದ್ರ ಮುಖಂದ್ಕಿಂದ ಮುಂಜಾನೆ ಎದ್ದು ಹೋಗುದು. ಅವನುಗಪ್ಪ ಅವ್ನು ಕೇಳ್ತೀನಿ.
ಅಣ್ಣಾರ,
ಏನಂತಪ್ಪ?
ನಿಮ್ಮ ಮನ್ಯಾಗ ಹರಿಯದ ಹೆಣ್ಮಕ್ಳು ಅದಾರೇನ್ರಿ?
ಯಾಕೆ?
ಇವತ್ತೊಂದು ರಾತ್ರಿ ಮಕ್ಕೊಂದ್ಕೆಂದ್ ಮುಂಜಾನೆ ಎದ್ದು ಹೋಗ್ಬೇಕಂತ ಮಾಡಿದೀನ್ರಿ ನಾ. ಏನ್ ಚಪ್ಪಲ್ಲ ಮುಳ್ ಮುರ್ದ ಏನ್ರಿ? ಏನು ಮರ ಮನುಷ್ಯ ಅದಾನ ಏನದ, ನಾವು ದನ ಬಡ್ದಂಗೆ ಬಡ್ದ್ಬಿಟ್ಟು ನಾನು. ನಾ ಏನ್ ಕೇಳ್ಬಾರ್ದು ಕೇಳೀನಿ ಅವಾಗ. ಇವತ್ತೊಂದಿನ ನಿಮ್ಮ ಮನ್ಯಾಗ ಮುಕ್ಕೊಂದ್ಕೆಂದ್ ಮುಂಜಾನೆ ಎದ್ದು ಹೊಕ್ಕನ ನಾನು, ಅಟ್ಟಕ್ಕೆ ದನ ಬಡ್ದಂಗೆ ಬಿಡ್ದ. ಹ್ಞೂ ಹೊಡ್ಸಿಕೊಂಡ ಮಗ ಹೋದ. ಹಾ, ಅಲ್ಲೊಂದು ಮನಿ ಐತಿ, ಆ ಮನ್ಯಾಗ ಮಕ್ಕೊಂದ ಮುಂಜಾನೆ ಎದ್ದು ಹೋಗ್ಬೇಕ್ ನಾ. ಬಿಡು ನಡಿ. ಯಾರ್ದ್ರಿ ಮನ್ಯಾಗ? ಯಾರದಾರ ಇಲ್ಲ? ಯಾರ್ದ್ರಿ?
ಯಾರು ಯಾರೇ ನೀವು? ಏನ್ ಬೇಕಾಗಿತ್ತು?
ಇವತ್ತೊಂದು ರಾತ್ರಿ ಮಕ್ಕೊಂದ ಮುಂಜಾನೆ ಎದ್ದು ಹೋಗ್ಬೇಕಂತ ಮಾಡೇನ್ರಿ ನಾ ಊರಿಗೆ.
ಹಾ, ಹೆಂಗದ ಮೈಗೆ? ಒಂದ್ ಮ- ಒಂದ್ ರಾತ್ರಿ ಮಕ್ಕೊಂಡ್ ಹೋಗ್ಬೇಕು. ಯಾಕ ಬ್ಯಾರೆ ಕಡೆ ಜಾಗ ಇಲ್ಲ ನಿಂಗ? ಏನಿನ ಒಂದ್ ಹೆಣ್ಮಕ್ಳ ಜೋಡಿ ಹೆಂಗ್ ಮಾಡ್ ಮಾತಾಡ್ಬೇಕು ಗೊತ್ತಿಲ್ಲ ನಿಂಗ?
ತಪ್ಪು ತಿಳ್ಕೊಬೇಡ್ರಿ ಇವ್ರ. ಇವತ್ತ ರಾತ್ರಿ ಮಕ್ಕೊಂದ್ ಎದ್ದು ಹೋಗೋ ಉದ್ದೇಶ ಏನಂದ್ರ, ಇದ್ರಾಗ ರತ್ನ ಮುತ್ತ ಬೆಳ್ಳಿ ಬಂಗಾರ ಎಲ್ಲಾ ಇದ್ರಾಗ ಅದಾವ್ರಿ. ನಮ್ಮ ಊರ್ ಇಲ್ಲೇ ರೀ, ಕಾಕಣಿಕಿರಿ ಇಪ್ಪತ್ತು ಕಿಲೋಮೀಟರ್ ದೂರ ಐತ್ರಿ.
ಹ್ಮ್ ಹ್ಮ್
ಅಲ್ಲಿ ಹೋಗಾಗ ಮಂದಿ ಸುಮಾರು ಐತ್ರಿ. ಯಾರ ಬಡ್ದು ಕಸ್ಕೊಂಡ್ ಗಿಸ್ಕೊಂಡಾರ ಅನ್ನೋ ಉದ್ದೇಶಕ್ಕಾಗಿ ಇವತ್ತೊಂದಿನ ಮಕ್ಕೊಂದ ಮುಂಜಾನೆ ಎದ್ದು ಹೋಗ್ಬೇಕು ಅನ್ನೋದೈತ್ರಿ.
ಹೌದು, ಒಂದ್ ರಾತ್ರಿ ಮಕ್ಕೊಳಿಕ್ಕೆ ಇರ್ಲಿ ತಗೋ.
ಹ್ಞೂನ್ರಿ, ಒಂದ ರಾತ್ರಿ ರೀ.
ನ- ನಮ್ ಮನ್ಯಾಗೂ ಯಾರು ಇಲ್ಲ, ನನ್ ಗಂಡ ಹೋಗ್ಯಾನ ಊರ್ ಬ ಊರಿಗೆ. ಬರ್ರಿ.
ಹೌದ್ರಿ, ನಡ್ರಿ ಹಂಗಾರ.
ಹ್ಮ್, ಬಂದ್ ಮಾ ಹಾ, ಬರ್ರಿ.
ಭಾಳ ಚಲೋ ಪುಣ್ಯದವ್ರು ನೋಡ್ರಿ ನೀವು.
ಹಾ ರೀ, ಬರ್ರಿ.
ಹಾ ಬನ್ರಿ ಬನ್ರಿ ಬನ್ರಿ.
ಬರ್ರಿ.
ಹಾಂ ರೀ,
ಇಲ್ಲಿ ಕೂಡ್ರಿ, ನಾ ಬಂದೆ ಒಂದ್ ನಿಮಿಷ.
ಹೆಂಗ್ರಿ?
ಹಾ.
ಹಾಂ ರೀ. ವಾ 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 ವಾ, ಇದ್ಯಾಕೆ ಬಾಗಲ ಹಾಕಿ ಉಮರ ಐಕೆ? ಇದೇನು ಕೆಮ್ಮದ ಕೊಟ್ಟು ಗುಮ್ಮ ತಗೊಂಡಂಗ ಆತ್ಲ. ಮನ್ಯಾಗ್ರ ಗಂಡ ಇಲ್ಲ ಕೇಳ್ತಾಳ, ನಾನು ಇಲ್ಲಿ ಕುಂಡ್ರಿಸ್ಕೊಂಡು ಬಾಗಲ ಹಾಕ್ಲಾಕತ್ತಾಳ. ಹ್ಮ್, ಬ್ಯಾರೇನ ಕಾಣತ್ತತ್ಲ.
ನನ್ ಗಂಡ ಮನ್ಯಾಗಿಲ್ಲ, ಇವನ್ ಬುಟ್ಟಿಗೆ ಹಾಕೊಂಡು ಇವತ್ ರಾತ್ರಿ ಏನೋ ಒಂದ್ ಮಾಡೇ ಬಿಡೋಣ. ತಗೋರಿ ಹಾಲ್ ಕುಡೀರಿ.
ಹಾಲ್ರಿ?
ಹ್ಮ್
ಹಾಲದೇನ್ ಬ್ಯಾಡ್ರಿ, ನೀರ್ ಒಟ್ಟು ಕೊಟ್ರೆ ಸಾಕಿತ್ತು.
ಅಯ್ಯ ಇರ್ಲಿ ಕುಡೀರಿ. ಇದೇನ್ ಫುಲ್ ಕುಡಿದ್ ಬಿಟ್ರಲ್ಲ, ನನ್ಗೊಂದ್ ಅರ್ಧ ಉಳಿಸ್ಬೇಕಿಲ್ಲ?
ಇದ್ರ ಕುಡ್ದಿದ್ರಾಗ ಏ ಹಂಗ್ಯಾಂಗ್ರಿ?
ಹ್ಮ್ ನಾನು ಕುಡಿಬೇಕಾಗಿತ್ತು.
ಏನಪ್ಪ ಹೆಣ್ಮಗಳು ಫಸ್ಟ್ ನೈಟ್ ಟೈಮ್ದಾಗ ಮಾಡ್ದಂಗೆ ಮಾಡ್ಲಾತ್ತಲ್ಲ ನನಗೆ. ಏನು ಬ್ಯಾರೇನ ರೂಟ್ ಹಿಡಿತೇನಿದೆ?
ಏನ್ ವಿಚಾರ ಮಾಡ್ಲಿಕತ್ತೀರಿ?
ಏನಿಲ್ರಿ ವಿಚಾರ ಅಂದ್ರೆ ಆ ಬಾಗ್ಲ ಯಾಕೆ ಇಕ್ಕಿದ್ರಿ?
ಹ್ಮ್ ಬಾಗ್ಲನಾ?
ಹ್ಞೂ ರೀ.
ಹೇಳ್ತೀನಿ ತಡಿ. ಹಂಗೆ ತೋರು ಅಂತಿ ಹೇಳ್ಬೇಕಾ?
ಇದೇನ್ರಿ ಹಿಂಗ್ ಸರ್ಲಾಕತ್ತಿರ್ಲ, ಮೇ ಮ್ಯಾಗ ಬರಾಕತ್ತಿರ್ಲ?
ಹೇಳ್ತೀನಿ ತಡಿ, ಯಾಕಷ್ಟು ಅವಸರ ಮಾಡ್ತಿ?
ಹ್ಮ್
ಕೇಳಿಲ್ಲ, ನಾ ಇಷ್ಟ ಇಲ್ಲ ನಿಂಗ?
ಏ ಬಡವ ಅಂತದೇನ್ ನನಗೆ ಹಾಗೆ ಬರುದಿಲ್ಲ.
ಏನಾಗ್ ಬರುದಿಲ್ಲ ನಿಂಗ, ನಾ ಎಲ್ಲಾ ಹೇಳ್ಕೊಡ್ತೀನಿ ನಿಂಗ ಏನ್ ಮಾಡ್ಬೇಕಂತ.
ಹ್ಮ್ ಹ್ಞೂ ಅಲ್ಲ ಅಲ್ಲ.
ಏನು ಇಲ್ಲ, ಬೇಕು ಬೇಕು.
ಹ್ಞೂ ಮತ್ತ ಅಳ್ತನ ಮತ್ನ ಅಲ್ಲ.
ಏನ್ ಹೇಳ್ತಿ? ಏ ಬಾ.
ಹ್ಮ್
ಏ ಏನ್ ನೀ ಹಿಂಗ್ಯಾಕಿದೀನಿ?
ನನಗೆ ಹೋಗ್ಬರ್ತದ ಮತ್ತ.
ಏ ಇಷ್ಟ ಚಂದ ಹೆಣ್ಣ ಮೈ ಮೇಲ್ ಬಿದ್ದ ಜುಲ್ಮಿ ಮಾಡ್ಲಿಕತ್ತಾಳ, ನೀ ಏನ್ ಸಣ್ಣ ಹುಡುಗರಪ್ಲೆ ಮಾಡ್ತಿಲ್ಲ?
ಹ್ಮ್ ನೋಡಿ ಹೆಂಗದಾವ, ಯಾರ್ದಾರ ಶೀಲಾ ಹರಿಯಾಕಿಕ್ಕಿ.
ಏ ನಿನ್ನ ಮಬ್ಬ,
ಹ್ಮ್ ಹಿಂಗ್ ಮಾಡಿ ಶೀಲಾ ಅಳಗಲ್ಲ ಹಚ್ಚಕ್ ನೀ ನಂದ.
ನಾ ಹೇ ನಾ ಹೇಳುದ್ ಕೇಳ ನೀನು, ನಾ ಹೇಳುದ್ ಕೇಳು, ನಾ ಹೇಳ್ದಂಗ್ ಕೇಳು.
ನೀ ಮುಟ್ಬ್ಯಾಡ ನೀ ನನ್ನ.
ಕೇಳ್ತಿ? ಏ ನಾ ಹೇಳ್ದಂಗ್ ಕೇಳ್ತಿ ಇಲ್ಲ ನೀ? ಈಗ
ಹ್ಮ್
ಕೇಳಂಗಿಲ್ಲ ನೀ.
ನಾವ್ ಅಲ್ಲ.
ನಾ ಹೇಳ್ದಂಗ್ ನೀ ಕೇಳಿಲ್ಲ ತಿಳಿ, ಊರನ್ನವ್ರನ್ನೆಲ್ಲ ಸೇರ್ಸಿ ನೀನ್ ಅಷ್ಟೇ ಬಡಸ್ತೀನಿ ನಿನಗ.
ಹ್ಮ್ ಹ್ಮ್ ಯಾಕ ನಾ ಏನ್ ಮಾಡೀನಿ? ಯಾಕೆ ಬಿಡಿಸ್ತಿ?
ಮತ್ ನಾ ಹೇಳ್ದಂಗ್ ಕೇಳ್ಬೇಕ್ ನೀನು.
ಏನ್ ಕೇಳ್ಬೇಕ್ ನೀ ಹೇಳ್ದಂಗ?
ನನ್ ಮನೆಗ್ ಬಂದಿಲ್ಲ, ನನ್ ಮನ್ಯಾಗ ಮಕ್ಕೊಂಡಿ ಮಕ್ಕೊಂಡಿಲ್ಲ ನೀನೀಗ.
ಹ್ಮ್
ನಾ ಹೇಳ್ದಂಗ್ ಕೇಳ್ಬೇಕು ನೀವಲ್ಲ ವಲ್ಲ ಬಡ್ಸ್ಕೊಳಿಕ್ ರೆಡಿ ಇದಿ?
ವಲ್ನ. ಹ್ಮ್ ನನ್ನ ಯಾಕೆ ಬಿಡ್ತಾರ ಅವ್ರು? ನಾ ಏನ್ ತಪ್ಪು ಮಾಡೀನಿ?
ನೋಡ್ ನೋಡ್ಲಾ, ಈಗ ಫೈನಲ್ ಆಗಿ ಕೇಳಿಕತ್ತೀನಿ, ನಾ ಹೇಳ್ದಂಗ್ ಕೇಳ್ತೀಯ ಏನ?
ಹೇಳ್ದಂಗ ಕೇಳಿಕ್ ಏನ್ ಮಾಡ್ತಿ?
ಹೇಳ್ದಂಗ್ ಕೇಳಿಕ್ ಏನ್ ಮಾಡ್ತಿ?
ಹ್ಮ್ ಹ್ಮ್ ಹಿಂಗ್ ಮಾಡಿ ಯಾರನ್ನಾರ ಬಾರ್ಸೀನಿ.
ಹೇಳ್ದಂಗ್ ಕೇಳಿಕ್ ನಿನ್ ಬಾಳೆ ಆಯ್ತು ಮಗನ, ಇರು ನಿಂದಿವತ್ತದ ಜಾತ್ರಿ. ಯವ್ವ ಈ ಊರಾಗ ಯಾರು ಇಲ್ಲ, ನನ್ ನನ್ ಗಂಡ ಇಲ್ಲ ಟೈಮ್ನಾಗ ಇದ್ ಯಾವ್ದೋ ಬಿಕ್ನಾಸಿ ಮನ್ಯಾಗ ಸೇರ್ಕೊಂಡು ನನ್ ಕೆಡಿಸ್ಲಿಕ್ ನೋಡ್ಲಿಕತ್ತಾನ, ಇಲ್ಲಿ ಯಾರು ಇಲ್ಲ. ಆ ಯಾರು ಕಾಣವಲ್ರಿ, ಬರ್ರಿ ನನ್ ಕಾಪಾಡ್ ಬರ್ರಿ.
ಯಾವ್ದು ಹುಡುಗಿ ಒದದಂಗಾಯ್ತಲ್ಲ, ನೋಡ ಹೋಗಿ. ಏ ಬರ್ರಿ ಅದೇ,
ಆಕ್ಷನ್.
ಏ ಒಂದ್ ಯಾವ್ದೋ ಹುಡುಗಿ ಚೀಲಕತ್ತದ ಬರ್ರಿ ಅದೇ.
ಏನಾಯ್ತು ಮತ್ತೆ? ಏನಾಯ್ತು? ಏನಾಗ್ಯದ ಮತ್ತೆ? ಏನಾಗ್ಯದ?
ಏ ಬರ್ರಿ ಅದೇ, ಅದೊಂದು ಹುಡುಗಿ ಒದಕತ್ತ ಬಾ ಬಾ ನಡಿ.
ಏನಾಗ್ಯದ? ನಡಿ ನಡಿ ನೋಡು ಬಾ, ಏನಾಗ್ಯದ? ಎದಕ್ಕರೆ ಹೊರಡತ್ತಿ ಬಾ, ಏನಾಗ್ಯದ?
ಅದೇ ಅದು ಏನಾಗ್ಯದ ನೋಡು ಬಾ ಬಾ ನಡಿ.
ಹಾ ಹೇಳ ಮತ್ತೆ. ಹಾ ಕೇಳ್ಬೇಕು ಬಾ,
ಯಾಕ ಬಾ, ಏನಾಗ್ಯದ
ಕಾಕಾ ನಿಂಗ್ ನಾ ಕಾಕಾ ಅಂತ ತಿಳ್ಕೊಳಂಗಿಲ್ಲ, ನಮ್ಮ ಅಪ್ಪ ಅಂತ ತಿಳ್ಕೊಂತೀನಿ. ಅದ್ ಯಾವ್ದೋ ದರಿದ್ರ ಬಂದ್ ಕುಂತದ, ನನ್ ಗಂಡ್ ಮನ್ಯಾಗಿಲ್ಲ ಅಂತ ಹೇಳಿ ಮಕ್ಕು ಬಾ ಅನ್ಲಿಕತ್ತಾನ ನನಗ.
ಮನ್ಯಾಗ? ಎದೆ ನಡಿ ಹೋಗೋಣ.
ಯಾವ
ನಮ್ಮ ಏರಿಯಾದಾಗ ಯಾವದ ನೋಡೇ ಬಿಡೋ ನಡಿ.
ಹಾ ಯಾವ ನಾವು ನೋಡೇ ಬಿಡ್ತೀನಿ ನಡಿ,
ಆ ಹೋಗಿ ಅವನ ಕೈ ಕಾಲು ತೆಗಿಬೇಕಲ್ಲ.
ತೆಗ್ದೇ ಬಿಡ್ತೀನಿ ನಡಿ.
ಏನೇ ನಿಮಗೆ ಹೇಳ್ತೀನಿ, ಹೋಗಿಂದ ಅವನ ಅವನ್ ಏನಕ್ಕೆ ಅವಲಕ್ಕ ಬರ್ರ ನಡಿ.
ಹಾ ಯಾಕರೆ ತೆಗ್ದೇ ಬಿಡ್ತೀನಿ ನಡಿ. ಯಾವ
ನಾನ್ ಏ ನಡೀರ
ನಡಿ ನಡ್ರಿ, ಏನಾಗ್ಯದ ನಡಿ, ಏನಾಗ್ಯದ ನಡಿ. ಯಾವ ಬಂದ್ ಕೂತಾವ?
ಯಾವ
ಏ ಹೇಳೀಗ ನಿನ್ ಕೈ ಏನ ಹೇಳಿಕತ್ತಿದ್ಲ?
ಲೇ ಹಳಕರ್ಸೋ ಮಗನೇ, ಏನ್ ಏನ್ ತಿಳ್ಕೊಂಡಿರಿ? ನಮ್ಮ ದೇಶದ ಭಾರತ ಬೇರೆ, ನಮ್ಮ ದೇಶಕ್ಕೆ ಹೆಸರಿಟ್ಟಿದ್ದೇ ಕನ್ನಡ, ಭೂಮಿತ ಹೆಸರ ಶಾರದಾಂಬೆ. ನಿಮ್ಮಂತ ಹಡ್ಕಟ್ ಸುಳಿ ಮಕ್ಕಳು ಹುಟ್ಟಿ ಏನ್ ಕಿಮ್ಮತ್ ಕಳ್ತೀರಿ ಹೇಗ? ಏ ಅಲೆ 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 ಏ ಅಲೆ,
ಏ ಏನ್ ಮಾಡಿ ನಾನು?
ಏನ್ ಮಾಡ್ಬೇಕಂದ್ರೆ ಅಲೆ ಅಲೆ
ನಾ ಏನ್ ಮಾಡಿ ಬಿಡ್ಲಾಯ್ತು ಮರ? ನಾನು ಏನಿದು ಎಲ್ಲಿ ಮನ್ಯಾಗ ಹೋಗು?
ನಿಮ್ಮ ಮಂಗ್ಯ ಹಡ್ಸಿ ಮಕ್ಕಳ ಓದು.
ಏ ಮರ, ನಾ ಏನ್ರ ಮಾಡೀನಿ? ಅದಕ್ಕೆ ಬಿಡ್ಲಾಯ್ತಿರ್ ನಾನು.
ಏ ಏನ್ ಮಾಡ್ಬೇಕ ಏನ್ ಮಾಡ್ಬೇಕಂದ್ರಿ?
ನಾ ಏನ್ ಮಾಡೀನಿ ಬಿಡ್ಲಾಯ್ತಿರ್ ನಾನು?
ಏ ಇನ್ಕ ಏನ್ ಹೇಳಿಕತ್ತಿದ್ ನನಗ?
ಆ ಏ ಕಿಸಬಾಯಿ, ಊರ್ ಕಿಸಬಾಯಿ, ಒಂದ್ ಹೆಣ್ಣು ಎತ್ಕೊಂಡ್ರಿ ಅಕ್ಕಾಗಿ ಬರ್ತಾಳ, ತಂಗಿಯಾಗಿ ಬರ್ತಾಳ, ತಾಯಾಗಿ ಬರ್ತಾಳೆ.
ಏವ ನಿನ್ಗೇನಂದನ್ನ?
ಏ ಏ ಹರಿ ಹರಿ ಏ ಹರಿ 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 ಹಾ ಬಡೆ ಹರಿ.
ಏ ನಾ ಏನ್ರ ಮಾಡ್ಲಿಕ್ ಬಿಡ್ಲಾಯ್ತಿರ್ ನಾನು?
ನಮ್ ತಂಗಿ ಎಲ್ಲ ಹೇಳ, ನಿಮ್ಗೆಲ್ಲ ಹೇಳ್ಬಿಟ್ಟಾಳ.
ಲೇ ಲೇ ತಪ್ಪಾತ
ಯಾಕಪ್ಪ ಏನಂದ ನಾನು?
ನೀ ಏನಂದಿದ್ದಿ ನನಗಿನ್ಕ?
ಲೇ
ಏನಂದನ?
ನಿನ್ ಗಂಡಿಲ್ಲ, ನಾ ಎಲ್ಲಾ ನೋಡ್ಕೊಂತೀನಿ ಅಂತ ಅನ್ಲಿಲ್ಲ?
ಏ ಮನೆ ಏ ಮನೆ ಸುಳ್ಳು ಹೇಳ್ತಾವ ಹೋ ಮನೆ ಹಾಕಿ ಸುಳ್ಳು ಹೇಳ್ತಾವ ಮನೆ, ಎಲ್ಲ ಸುಳ್ಳು ಐತೆ.
ನಮ್ ತಂಗಿ ಸುಳ್ಳು ಹೇಳ್ತಾಳು.
ಯವ್ವ ಈಗ ಏನ್ ಮಾಡ್ಬೇಕಂತ ಹೇಳು.
ಕಾಕ ಇವ ಆ ಎರಡು ಕೈಲೇ ನನ್ ಮುಟ್ಟನಲ್ಲ, ಆ ಎರಡು ಕೈನೇ ಕಡಿಬೇಕು ಅವನು.
ಇಂದು ಬಾ.
ನನಗ ಅವಶ್ಯ.
ಏ ಬರಲ್ಲ ಯಾವಾಗ ಯಾವಾಗ ಏ ಹಿಡ್ಕೊಳ್ರಿ.
ಏ ಮನೆ ಏನ್
ಏ ಹಿಡ್ಕೊಳ ಹಿಡಿ ಅಲೆ ಹಿಡಿ. ಏ ಕರ್ಕೊಂಬರ್ರ ಅಲೆ
ಏ ಮರ ಏನ್ರ ಮಾಡ್ಲಿಕ್ಕ ನನ್ಗೆ ಇದು ಮಾಡಕತ್ತೀರಿ ನೀವು?
ಅದೇ ಅದೇ ಕಟ್ಟಲೆ ಕಟ್ಟ
ತಂದೆ ಕಾಕ.
ಏ ಏನ್ ಕಟ್ಟೆ ಬಿಡ್ರಿ.
ಕಟ್ಟ.
ಏ ಹಗ್ಗ ಕಟ್ಟಾತ್ರಿ? ಕೈನು ಹಾಕಿ ಏ ಹಗ್ಗ ಕಟ್ಟಾಕತ್ತೀರಿ?
ಕೈ ಹಾಕ್ಬೇಡ, ಕೈನೇ ತೆಗಿತೈತ ಅವ್ನ ಮೇನಿ.
ಅದು ಗೊತ್ತಕ್ಕಲ್ಲ ಬಾ ಮಗನೇ.
ಹೆಂಗದ ನಾ ಹೇಳ್ದಂಗ್ ಕೇಳಿದ್ರೆ ಇದೆಲ್ಲ ಆಗ್ತಿತ್ತಾನ? ನೋಡ್ಕೊಂಡ್ ನಿಂತಿರ್ಲ.
ಹಾಕ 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 ವಾರಿ ವಾರೆ ಕಡೆ ಕಡೆ.
ಬಿಡಿ ಬಿಡು ಬಿಡು.
ಕಡದೇವ್ ಕಡದೇವ್.
ತಂದೆ ಭಗವಂತ, ನಾ ಏನು ಅನ್ಯಾಯ ಮಾಡೀನಿ ಅಂತ ಹೇಳಿ ನನಗೆ ಈ ಸ್ಥಿತಿ ತಂದೆ. ಧರ್ಮನ ಕಾಪಾಡ್ಕೊಂಡು ಬಂದವನ, ಪರಸ್ತ್ರೀ ಹೆಣ್ಣು ಮಕ್ಕಳ ಮ್ಯಾಗ ಕಣ್ಣು ಹಾಕಿದವಲ್ಲ. ಆದರೂ ನನ್ನ ಎರಡು ಕೈ ಕಡಿದೆ. ಯಾಕೆ ಮಾಡಿದ ತಂದೆ ಹಿಂಗ? ನಿನಗೆ ಎರಡು ಕೈ ಎತ್ತಿ ಕೈ ಮುಗಿಲಾಕ್ಸಕ್ಕೆ ನನಗೆ ಇವತ್ತು ಕೈ ಇಲ್ಲ ಅಂತ ಅನ್ಯಾಯ ನಾ ಏನು ಮಾಡಿದ್ನಿ ನಿನಗ? ತಂದೆ ಭಗವಂತ,
ತಥಾಸ್ತು ಮಗಳೇ, ತಥಾಸ್ತು.
ತಂದೆ ಇವತ್ತು ನಿನಗ ಕೈ ಮುಗಿಲಕ್ಷಕ್ಕೆ ನನ್ನಂತೆ ಕೈ ಇಲ್ಲ. ನಾ ಅಂತ ಏನ ಅನ್ಯಾಯ ಮಾಡಿನಿ ಅಂತ ತಂದೆ ನನ್ನ ಕೈ ಕಡಿಸಿದೆ.
ಮಗಳೇ, ಧರ್ಮೋ ರಕ್ಷಿತ ರಕ್ಷಿತ. ಧರ್ಮ ನೀ ಕಾಪಾಡಿದ್ರ ಧರ್ಮ ನಿನ್ನ ಕಾಪಾಡ್ತೈತಿ.
ಹ್ಮ್ ಧರ್ಮ, ಆ ಧರ್ಮನ ಕಾಪಾಡ್ಕೊಂಡ್ ಬಂದಿದ್ದಕ್ಕ ಇವತ್ತು ನನಗೆ ಈ ಸ್ಥಿತಿ ಬಂದೈತಿ. ಧರ್ಮ ಕಾಪಾಡ್ಕೊಂಡ್ ಬಂದಿದ್ದಕ್ಕ ನೀವು ಇವತ್ತ ಎರಡು ಕೈ ಹೋಗ್ಯಾವ. ಇನ್ನ ಮತ್ತ ಧರ್ಮ ಕಾಪಾಡಿದ್ರೆ ಎರಡು ಕಾಲು ನೋಕಾವ. ಮತ್ತ ಧರ್ಮ ಕಾಪಾಡಿದ್ರೆ ನನ್ನ ರುಂಡನ ಹೋಕೈತಿ. ಧರ್ಮ ಕಾಪಾಡೋರ್ಗಿ ಸಾಯ್ತಕನು ಸುಖ ಇಲ್ಲ, ಸತ್ರುನು ಸುಖ ಇಲ್ಲ, ಇದ್ರೂನು ಸುಖ ಇಲ್ಲ, ಸತ್ರುನು ಸುಖ ಇಲ್ಲ. ಧರ್ಮ ಯಾರು ಬಿಡ್ತಾರೋ ಅವ್ರಿಗೆ ಜಯ ಐತಿ ಗುರುವೇ. ಈಗಿನ ಕಾಲದಾಗ ಅವ್ರಿಗೆ ಜಯ ಐತಿ
ಮಗು, ಈ ಜನ್ಮದಾಗ ನೀನು ಧರ್ಮ ಕಾಪಾಡಕತ್ತಿ, ಆದ್ರ ನಿನ್ನ ಹಿಂದಿನ ಜನ್ಮದ ಕರ್ಮ ನಿನ್ನ ಬೆನ್ನ ಹತ್ತಿ ಕಾಡ್ಲಕತ್ತೈತಿ.
ಗುರುವೇ. ನೀ ಏನ್ ಹೇಳಕತ್ತಿ ಅನ್ನೋದು ನನಗೆ ಅರ್ಥ ಆಗೋಲ್ದ ಗುರುವೇ. ಹಿಂದಿನ ಜನ್ಮದ ನಾ ಏನಾರ ಕರ್ಮ ಮಾಡೀನಿ.
ಹಿಂದಿನ ಜನ್ಮದಾಗ ಕಸಾಯಿ ಖಾನೆ ಅವರು ಆಕಳ ತಗೊಂಡ ಕಡ್ಲಕ್ ಹೋದ ಟೈಮ್ದಾಗ ಆಕಳ ತಪ್ಪಿಸ್ಕೊಂಡ ಹೊರಗೆ ಬಂದಿತ್ತ. ಕಸಾಯಿ ಖಾನೆಯವರು ಆಕಳ ಕಡಿಲಾಕ ಹುಡುಗಿಯರ್ ಬೆನ್ನತ್ತಿದ್ರ. ಆ ಆಕಳ ನೀ ನೋಡಿದ್ದಿ. ಕಸಾಯಿ ಖಾನೆಯವ್ರು ಬಂದು ನಿನ್ನ ಕೇಳಿದ್ರ ಆಕಳ ಎಲ್ಲಿ ಐತಿ ಅಂತ ಹೇಳಿ. ಆ ಆಕಳ ನೀನು ಎರಡು ಕೈ ತೋರಿಸಿ ಅಲ್ಲಿ ಐತಿ ನೋಡಿ ಹೇಳಿ ಹಿಡ್ಕೊಂಡ್ ಹೋಗತ್ ಹೇಳಿ ತೋರಿಸಿದಿ.
ಆ ಜನ್ಮದಾಗಿದ್ದ ಆಕಳ ಈ ಜನ್ಮದಾಗ ಹೆಣ್ಣು ಮಗಳಾಗಿ ಹುಟ್ಟಿ ಬಂದ ನಿನ್ ಎರಡೂ ಕೈ ಕಡ್ದಾಳ.
ತಂದೆ, ಆ ಜನ್ಮದ ಕರ್ಮ ನನಗೆ ಈ ಜನ್ಮಕ್ಕೆ ಜೋಡ್ ಮಾಡಿದೆ. ಈ ಜನ್ಮದಾಗ ನಾನು ಧರ್ಮನ ಕಾಪಾಡ್ಕೊಂಡು ಹೊಂಟೇನೆ. ಆದ್ರೆ ಆ ಆತ್ಮ ಈ ಜನ್ಮದಾಗ ಈ ಆತ್ಮಕ್ಕೆ ಯಾಕೆ ಕಾಡಿಸ್ತಿ ತಂದೆ? ಅದನ್ನ ಪರಿಹಾರ ಮಾಡ್ತಂದೆ, ಪರಿಹಾರ ಮಾಡಿಬಿಡ.
ನೋಡು ಮಗು, ನೀ ಮಾಡಿದ ಕರ್ಮ ನೀ ಅನುಭವಿಸಲೇಬೇಕು. ಈ ಜನ್ಮದಾಗ ನೀ ಮಾಡಿದ ಧರ್ಮ ಮುಂದಿನ ಜನ್ಮದಾಗ ನಿನ್ ಧರ್ಮ ನಿನ್ ಕೈ ಎತ್ತಿ ಹಿಡಿಯುತ್ತೆ. ಈ ಜನ್ಮದಾಗ ನೀ ಏನ ಧರ್ಮ ಕಾಪಾಡಕತ್ತಿಲ್ಲ, ಮುಂದಿನ ಜನ್ಮದಾಗ ನೀವು ದೊಡ್ಡ ಜ್ಞಾನಿಯಾಗಿ ನಾಲ್ಕು ಮಂದಿಗೆ ಒಳ್ಳೆಯವನಾಗಿ ಸಮಾಜ ಸೇವಕನಾಗಿ ಬರ್ತಿ. ಹೋಗು ಮಗು, ನಿನ್ನ ದಾರಿ ಸುಗಮವಾಗಲಿ.